ಹಾಯ್, ನಮಸ್ತೆ ವೀಕ್ಷಕರೇ. RBI ನೇಮಕಾತಿ 2025. ಭಾರತೀಯ ರಿಸರ್ವ್ ಬ್ಯಾಂಕಲ್ಲಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. 810ಕ್ಕೂ ಹೆಚ್ಚು ಖಾಲಿ ಹುದ್ದೆಗಳೊಂದಿಗೆ ಸಹಾಯಕರ ನೇಮಕಾತಿಯನ್ನು ಪ್ರಕಟಿಸಿದೆ. ಅಧಿಕೃತ ಅಧಿಸೂಚನೆಯು 28ನೇ ಡಿಸೆಂಬರ್ 2024ರಂದು ಬಿಡುಗಡೆ ಮಾಡಲಾಗಿದೆ. ಅಪ್ಲಿಕೇಶನ್ ಪ್ರಕ್ರಿಯೆಯು 15ನೇ ಜನವರಿ 2025ರಿಂದ ಪ್ರಾರಂಭವಾಗಲಿದ್ದು, 10ನೇ ಫೆಬ್ರವರಿ 2025ರಂದು ಕೊನೆಗೊಳ್ಳಲಿದೆ. ಆಯ್ಕೆ ಪ್ರಕ್ರಿಯೆಯು ಮೇ 2025ರಲ್ಲಿ ನಡೆಯಲಿರುವ ಪರೀಕ್ಷೆಗಳನ್ನು ಒಳಗೊಂಡಿರುತ್ತದೆ. ಇದರ ವೇತನ ನೋಡೋದಾದರೆ, ಹುದ್ದೆಯ ಮೂಲ ವೇತನವು ತಿಂಗಳಿಗೆ 20,700ರಿಂದ 45,050ರವರೆಗೆ ಇರುತ್ತದೆ. ಆಸಕ್ತಿ ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ ಮೂಲಕ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬಹುದು ಫ್ರೆಂಡ್. ಇದರ ಅಫಿಷಿಯಲ್ ಲಿಂಕ್ನ ಯೂಟ್ಯೂಬ್ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. RBI ನೇಮಕಾತಿಗಾಗಿ ಅರ್ಹತಾ ಮಾನದಂಡಗಳನ್ನು ನೋಡೋದಾದರೆ, ಶೈಕ್ಷಣಿಕ ಅರ್ಹತೆಗಳು: ಅಭ್ಯರ್ಥಿಗಳು ಕನಿಷ್ಠ 50% ಅಂಕಗಳೊಂದಿಗೆ ಯಾವುದೇ ವಿಭಾಗದಲ್ಲಿ ಬ್ಯಾಚುಲರ್ ಪದವಿಯನ್ನು ಹೊಂದಿರಬೇಕು. ಅದರ ಜೊತೆಗೆ ಕಂಪ್ಯೂಟರ್ನ ನಾಲೆಡ್ಜ್ ಅವರಿಗೆ ಇರಬೇಕು. MS Word, MS Excel basics needs ಏನಿದೆ ಕಂಪ್ಯೂಟರ್ ಲರ್ನಿಂಗಲ್ಲಿ, ಅದು ಚೆನ್ನಾಗಿ ಬರಬೇಕು, ಸರಾಗವಾಗಿ ಬರಬೇಕು. ಇಲ್ಲಿ ವಯೋಮಿತಿ ನೋಡೋದಾದರೆ, ಕನಿಷ್ಠ ವಯಸ್ಸು 20 ವರ್ಷಗಳು, ಗರಿಷ್ಠ ವಯಸ್ಸು 28 ವರ್ಷಗಳು. ಜನವರಿ 1, 2025ರಂದೇ RBI ನಿಯಮಗಳ ಪ್ರಕಾರ ವಯಸ್ಸಿನ ಸಡಲಿಕೆ ಅನ್ವಯಿಸುತ್ತದೆ. SC STಗೆ 5 ವರ್ಷ, OBCಗೆ 3 ವರ್ಷಗಳು, PWDಗೆ 10 ವರ್ಷಗಳು. ಅರ್ಜಿಯ ಶುಲ್ಕ ವಿವರಗಳನ್ನು ನೋಡೋದಾದರೆ, ವರ್ಗ ಶುಲ್ಕ ಸಾಮಾನ್ಯ OBC EWSಗೆ 450 ರೂಪಾಯಿ ವಿಧಿಸಲಾಗಿದೆ. ಅದೇ ರೀತಿ SC, ST, PWD, ಮಾಜಿ ಸೈನಿಕರಿಗೆ 50 ರೂಪಾಯಿಯನ್ನು ವಿಧಿಸಲಾಗಿದೆ ಫ್ರೆಂಡ್ಸ್. RBI ನೇಮಕಾತಿಗೆ ಅಗತ್ಯವಿರುವ ದಾಖಲಾತಿಗಳನ್ನು ನೋಡೋದಾದರೆ, ಒಂದು ಪಾಸ್ಪೋರ್ಟ್ ಸೈಜ್ನ ಭಾವಚಿತ್ರ, ಸ್ಕ್ಯಾನ್ ಮಾಡಿದ ಸಹಿ, ಶೈಕ್ಷಣಿಕ ಪ್ರಮಾಣ ಪತ್ರಗಳು, 10ನೇ ತರಗತಿ, 12ನೇ ತರಗತಿ ಮತ್ತು ಪದವಿಯ ಮಾನ್ಯ ID ಪುರಾವೆ, ಆಧಾರ್, PAN card, voter ID ಇತ್ಯಾದಿ, ಜಾತಿ ಪ್ರಮಾಣ ಪತ್ರ, ಅಂಗವೈಕಲ್ಯ ಪ್ರಮಾಣ ಪತ್ರ. ಇದಿಷ್ಟು ದಾಖಲಾತಿಗಳು ಅತ್ಯವಶ್ಯಕವಾಗಿದೆ ಫ್ರೆಂಡ್ಸ್. ಸೊ ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. RBI ನೇಮಕಾತಿಗಾಗಿ ಆಯ್ಕೆ ಪ್ರಕ್ರಿಯೆಯನ್ನು ನೋಡೋದಾದರೆ, ಪೂರ್ವಭಾವಿ ಪರೀಕ್ಷೆ ಪ್ರಿಲಿಮ್ಸ್ ಮೂರು ವಿಭಾಗಗಳನ್ನು ಒಳಗೊಂಡಿರುತ್ತದೆ. ಇಂಗ್ಲಿಷ್ ಭಾಷೆ, ಸಂಖ್ಯಾತ್ಮಕ ಸಾಮರ್ಥ್ಯ ಮತ್ತು ತಾರ್ಕಿಕ ಸಾಮರ್ಥ್ಯ. ಅವಧಿ ಬಂದು 1 ಗಂಟೆ ಇದಕ್ಕೆ ಇರುತ್ತದೆ ಫ್ರೆಂಡ್ಸ್. ಎರಡು, ಮುಖ್ಯ ಪರೀಕ್ಷೆಯು ರೀಸನಿಂಗ್, ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್, ಇಂಗ್ಲಿಷ್, ಸಾಮಾನ್ಯ ಅರಿವು ಮತ್ತು ಕಂಪ್ಯೂಟರ್ ಜ್ಞಾನದಂತಹ ವಿಭಾಗಗಳನ್ನು ಒಳಗೊಂಡಿದೆ. ಅವಧಿ ಬಂದು 2 ಗಂಟೆ 15 ನಿಮಿಷ ಇದಕ್ಕೆ ಮೀಸಲಿಟ್ಟಿದ್ದಾರೆ. ಮೂರು, ಭಾಷಾ ಪ್ರಾವೀಣ್ಯತೆ ಪರೀಕ್ಷೆ. ಅಭ್ಯರ್ಥಿಗಳು ಆಯಾ ರಾಜ್ಯನ ಅಧಿಕೃತ ಭಾಷೆಯಲ್ಲಿ ಪ್ರಾವೀಣ್ಯತೆಯನ್ನು ಪ್ರದರ್ಶಿಸಬೇಕು. ಆ ಭಾಷೆಯಲ್ಲಿ ಬರೆಯಲು ಮತ್ತು ಮಾತನಾಡಲು ಸರಾಗವಾಗಿ, ಉತ್ತಮವಾಗಿ ಬರಬೇಕಾಗಿದೆ. ಇಲ್ಲಿ ವೇತನ ವಿವರಗಳನ್ನು ನೋಡೋದಾದರೆ, ಮೂಲ ವೇತನ 20,700, ತುಟ್ಟಿ ಭತ್ಯೆ 9,540, ಸಾರಿಗೆ ಭತ್ಯೆ 3,000, ಮನೆ ಬಾಡಿಗೆ 4,500. ಒಟ್ಟು ಸಂಬಳ 38,000ದಿಂದ 45,050ರವರೆಗೆ ಇಲ್ಲಿ ಮೀಸಲಿಟ್ಟಿದ್ದಾರೆ ಫ್ರೆಂಡ್ಸ್. ಸೊ ಇದೇ ರೀತಿ ಹೊಸ ರೀತಿಯ ಮಾಹಿತಿಗಳಿಗಾಗಿ ಜಾಬ್ಸ್ ರಿಲೇಟೆಡ್ ನಮ್ಮ ಯೂಟ್ಯೂಬ್ ಚಾನಲ್ karunadu vandaneಯನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇದೇ ರೀತಿ ಈ ವಿಡಿಯೋವನ್ನು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಇದರಿಂದ ಅವರಿಗೂ ಸಹ ಉಪಯುಕ್ತವಾಗುತ್ತದೆ ಹಾಗೂ ಇದರಿಂದ ನನಗೂ ಸಹ ನಿಮ್ಮ ಬೆಂಬಲ ಸಿಕ್ಕಂಗಾಗುತ್ತೆ. ಸೊ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. Thank you for watching.